ಡಾಕ್ಟರ್, ಸಾಕಷ್ಟು ಜನರಿಗೆ ಈ ಬ್ಯಾಕ್ ಪೈನ್ ಅಥವಾ ಸ್ಲಿಪ್ ಡಿಸ್ಕ್ ಅನ್ನುವಂಥ ಸಮಸ್ಯೆ ಕಾಣಿಸ್ಕೊಳ್ತಾನೆ ಇರುತ್ತೆ. ಹಾಗಂದ್ರೆ ಏನು, ಇದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ತಿಳಿಸಿ.
ಓಕೆ, ಸಾಧಾರಣವಾಗಿ ದೇವರು ನಮ್ಮ ಸೃಷ್ಟಿನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಒಂದು ಸತಿ ನಾನು ಹೇಳ್ತಾ ಇದ್ದೆ ನಾನು, what we use to call Chordata. Chordata ಅಂದರೆ the reptiles, ಅದಾದ ಮೇಲೆ ಎಲ್ಲ ಬರ್ತಾ ಇರೋದಲ್ಲ ಅವೆಲ್ಲ ಕಾರ್ಡೇಟಾ. ಅಂದರೆ ನೆಲದ ಮೇಲೆ ಮಲ್ಕೊಂಡಿರುತ್ತೆ. ಅದಾದ ಮೇಲೆ ಮ್ಯಾಮಲ್ಸ್ ಅಂತ ಬರ್ತದೆ. ಮ್ಯಾಮಲ್ಸ್ ಬಂದ ತಕ್ಷಣ ಆಲ್ this ಅಂದರೆ ಮ್ಯಾಮಲ್ಸ್ ಅಂದರೆ ಏನು, ಹಾಲು ಅಂದರೆ ಮಗುವನ್ನು ಇದು ಮಾಡಿ ಕರುಳೊಳಗೆ ಇದು ಮಾಡಿ ಅದಾದ ಮೇಲೆ ಹಾಲು ಕುಡಿಸುವುದೆಲ್ಲ ಮ್ಯಾಮಲ್ಸ್, ಮ್ಯಾಮೇರಿಯನ್ ಗ್ಲ್ಯಾನ್ಸ್ ಅಂತ ಹೇಳ್ತೀವಿ ನಾವು. ಈ ಇದರಲ್ಲಿ ನಾವು ಬರ್ತೀವಿ ವೆರಿ ಇಂಪಾರ್ಟೆಂಟ್, ಅತಿ ಅದ್ಭುತವಾದ, ಅಮೂಲ್ಯವಾದ, ಅತಿ ಸುಂದರವಾದ, ಶ್ರೇಷ್ಠವಾದ ನಮ್ಮ ಜೀವನ ಅಂದರೆ ದ ಮನುಷ್ಯರ ಜೀವನ. ಯಾಕೆ ಅಂದರೆ what we use to call ಈ ಥರ ಅಡ್ಡಗೆ ನಾಲ್ಕು ಕಾಲಿನಲ್ಲಿ ನಡ್ಕೊಂಡು ಹೋಗ್ತಾ ಇರೋದು. ನಾವೇನು ಮಾಡ್ತೀವಿ ಅಂದರೆ ಈ ಥರ ರಾಜ ಗಂಭೀರದಿಂದ ಕೂತ್ಕೊಂಡು the vertebrata, the axial skeleton, that is very important. Axial skeleton ಎಲ್ಲಿ ಸ್ಟಾರ್ಟ್ ಆಗುತ್ತೆ? ಆಕ್ಸಿಯಲ್ ಸ್ಕೆಲಿಟನ್ ಅಂದರೆ ಇದು ನಮ್ಮ ತಲೆ. ತಲೆ ಆದ ಮೇಲೆ ಅದನ್ನು ಅಟ್ಲಾಸ್ ಅಂಡ್ ಆಕ್ಸಿಸ್ನಲ್ಲಿ ಕೂಸಿರ್ತಾರೆ. Then cervical ಸ್ಪಾಂಡಾನ್ ಅಂತ ಹೇಳ್ತೀವಿ. ಆಮೇಲೆ ಬೆನ್ನು ಬರುತ್ತೆ. The axial skeleton has got eighty bones. ಒಂದ್ಸತಿ ನಾನು ಹೇಳಿದೆ, ನಾನು ಹೆಂಗೆ ಜ್ಞಾಪಕ ಇಟ್ಕೊಳ್ಳೋದು ಅಂದರೆ two naught six bones are there in our body. ಅಂದರೆ ನಮ್ಮ ದೇಹದಲ್ಲಿ ಇನ್ನೂರ ಆರು ಮೂಳೆಗಳಿದೆ. ತುಂಬ ಇಂಪಾರ್ಟೆಂಟ್ ಇರೋದು ಆಕ್ಸಿಯಲ್ ಸ್ಕೆಲಿಟನ್. ಈ ಆಕ್ಸಿಯಲ್ ಸ್ಕೆಲಿಟನ್ ಇರೋದ್ರಿಂದಲೇ ನಾವು ಈ ರಾಜ ಗಂಭೀರದಲ್ಲಿ ಕೂತ್ಕೊಳ್ತಾ ಇದ್ದೀವಿ. This is very important. ಇವ್ರು ಕೇಳಿದ್ರಲ್ಲ, ಹೌದು, ಇದನ್ನು ಹೆಂಗೆ ನಾವು ಕಾಯಿಲಿ ಇದು ಏನಾಗುತ್ತೆ ಅಂದರೆ ಇದು ಸಾಧಾರಣವಾಗಿರುತ್ತೆ. ಆರೋಗ್ಯವಾಗಿ ಚಿಕ್ಕ ಮಗು ನೋಡ್ತಿರಲ್ವ, ಎಷ್ಟು ಓ ಎಂಟು ತಿಂಗಳಾಗಿತ್ತು ಅಂದ ತಕ್ಷಣ ಆ ಮಗು ಹೆಜ್ಜೆ ಇಟ್ಟು ಬಂದ ತಕ್ಷಣ ನಾವೆಲ್ಲ ಒಂದು special what we use to call epoch. ನಿಮ್ಮ ಆ ಮಗುಗೆ ಒಂದು ಎಪಾಕು, ನಿಮ್ಮ ಮನೆಯಲ್ಲಿ ಆ ಮಗು ಮಾಡಿದ ಒಂದು ಎಪಾಕ್ ಅಂದರೆ ಒಂದು ದೊಡ್ಡ ಶ್ರೇಷ್ಠವಾದ ಒಂದು ವರ್ಕ್ ಮಾಡಿದೆ ಅಂದ್ಬಿಟ್ಟು ಏನು ಮಾಡ್ತೀವಿ ಅಂದರೆ ಒಂದು ಪೂಜೆ ಎಲ್ಲ ಮಾಡಿ, ಓ ನಮ್ಮ ಮೆಟ್ಲು ದಾಟ್ಬಿಟ್ಟಿದೆ ಅಂತ ಒಂದು ಪೂಜೆ ಎಲ್ಲ ಮಾಡ್ತೀವಿ ಅಂದರೆ ಮಗು ಬೀಳುತ್ತೆ ಹೇಳುತ್ತೆ, ಮಗು ಬೀಳುತ್ತೆ ಹೇಳುತ್ತೆ ಅಂದರೆ ಒಂದೊಂದು ಮೂಳೆಗಳು ಆ ಮಗುಗಿರೋದು ಮೂಳೆಗಳೆಲ್ಲ ಆರೋಗ್ಯ ಬರ್ತಾ ಇದೆ ಅಂದರೆ ಆ ಮಗು ಒಳ್ಳೆ ವ್ಯಾಯಾಮ ಮಾಡ್ತಾ ಇದೆ. ಸಾಧಾರಣವಾಗಿ ನಾವು ಹೇಳ್ತೀವಿ ಯಾವಾಗಲೂ ನಾವು ಚಿಕ್ಕ ಮಗು ಥರ ಇರಬೇಕು ಅಂದರೆ ಮಗು ಡಸಂಟ್ have anything. ಅದರಲ್ಲಿ ಎಮೋಷನ್ ಎಲ್ಲ ಒಂದೊಂದಾಗಿ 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 ಅಭ್ಯಾಸಗಳನ್ನು ಕೂಡಿಸ್ಕೊಳ್ತಾ ಇದೆ. ಸೊ ನಾವು ಆರೋಗ್ಯವಾಗಿ ಇರೋಕ್ಕೆ ಏನು ಮಾಡಬೇಕು? ಫಸ್ಟ್ ಇನ್ನೂರು ಆರು ಮೂಳೆಗಳನ್ನು ನಾವು ಕಲ್ಸಕ್ಕೆ ತರಬೇಕು. ಹೆಂಗೆ? ಹೌದಪ್ಪ, ಈ ಡಾಕ್ಟರ್ ಕುಮಾರ್ ಅವರು ಇವತ್ತು ಬಿ ಟಿ ವಿನಲ್ಲಿ ಕೂತ್ಕೊಂಡು ಒಂದುವರೆಗೆ ಹೇಳಿಬಿಟ್ರು ನಾನು ವ್ಯಾಯಾಮ ಮಾಡ್ತೀನಿ, ಹೌದು ಅಂದರೆ ಅಪ್ ಆ್ಯಂಡ್ ಡೌನ್, ಕತ್ತನ್ನು ಮೇಲೆ ಕೆಳಗೆ, ಆಮೇಲೆ ಎಡ ಕಡೆ ಬಲ ಕಡೆ, what we use to call acromion process ಅಂತ ಹೇಳ್ತೀವಿ. ಅಂದರೆ ಕೆಲ ಟೈಮಿಗೆ ನೋಡಿರ್ತಾರಲ್ಲ, ಆ ಥ್ರೋನ್ ಇರುತ್ತೆ, ರಾಜ ಗಂಭೀರದಲ್ಲಿ ಕೂತಿರ್ತಾರೆ ಅಂದರೆ ಅವರಿಗೆ ಎರಡು ಇದೆಲ್ಲ ಹಾಕಿರ್ತಾರೆ, ಒಂದು ಈ ಥರ ಸ್ಟಿಫಾಗಿ ಕಾಣ್ಕೊಂಡು ಆ ಭುಜಗಳೆಲ್ಲ ಚೆನ್ನಾಗಿ ಕಾಣಬೇಕಂದ್ರೆ ಈ ಥರ ಈವನ್ ಅವರೆಲ್ಲ ಬ್ಲೇಸಿಯರ್ಸ್ ಹಾಕ್ಕೊಳ್ತಾರೆ ಅಂದರೆ ಈ ಭುಜಗಳಿರುತ್ತೆ. This call ಆಕ್ರೋಮಿಯನ್ ಸ್ಪಾಸಸ್. ಈ ರೈಟ್ನಲ್ಲಿ ನೋಡುವಾಗ ಈ ಆಕ್ರೋಮಿಯನ್ ಸ್ಪಾಸಸ್ ನೋಡಬೇಕು. ಅವಾಗ ಒನ್ ಏಯ್ಟಿ ಡಿಗ್ರಿ ನಾವು ಮಾಡ್ತೀವಿ ನಾವು. ಇವಾಗ ಕುತ್ತಿಗೆನಲ್ಲಿ ನಿಮ್ಮ ಅರ್ಧ ಕೆಲಸ ಎಲ್ಲ ಮೂಳೆಗಳೆಲ್ಲ ರೆಡಿ ಆಗಿಬಿಟ್ಟಿದೆ. ಅದಾದ ಮೇಲೆ ಹೌದು ಅಂತ ಹೇಳಿದ್ನಲ್ಲ, ಪ್ರದಕ್ಷಿಣವಾಗಿ ಎಲ್ಲ ಕಡೆಯೂ ಮೇಲ್ಗಡೆ ನಾವು ತಲೆ, ನಮ್ಮ ತಲೆ ಸುತ್ತುತ್ತೆ ಅಂತ ಹೇಳ್ತೀವಿ ನಾವು. ಕರೆಕ್ಟ್ ಟೈಮ್ ಥೈರಾಯ್ಡ್ ಬಂತು ಅಂದರೆ ತಲೆ ನಮ್ಮನ್ನು ಸುತ್ತಕ್ಕೆ ಬದಲು ನಾವು ತಲೆಯನ್ನು ಸುತ್ತಬಿಡ್ಬೇಕು. ಅವಾಗ ಏನಂದರೆ ಕುತ್ತಿಗೆ ರೆಡಿ ಆಯಿತು. ಸೊ ಪ್ರದಕ್ಷಿಣವಾಗಿ ಅಪ್ರದಕ್ಷಿಣವಾಗಿ ಅಪ್ರದಕ್ಷಿಣವಾಗಿ ಒಂದು ಇಪ್ಪತ್ತು ಸಲ. ಇವಾಗ ಕುತ್ತಿಗೆಲ್ಲ ರೆಡಿ. ನಾವು your bone very important axial skeleton ಅಂತ ಹೇಳ್ತೀವಿ ನಾವು. ಈ ಆಕ್ಸಿಯಲ್ ಸ್ಕೆಲಿಟನ್ಗೆ ಏನು ಮಾಡಬೇಕು? ಕೂತ್ಕೊಂಡು ಒಂದು ಇಪ್ಪತ್ತು ಸಲ ಎತ್ಕೊಳ್ಬೋದು. ಇಲ್ಲ ಡಾಕ್ಟ್ರೇ, ನಾವು ತುಂಬ ಒಳ್ಳೆಯವನು, ನಮ್ಮ ಹಳೆ ಕಾಲದಿಂದ ನಮಗೆ ಚೆನ್ನಾಗಿದೆ ಅಂದರೆ ನಿಮ್ಮ ಗಣಪನ ಮುಂದೆ ಹೋಗಿ ಕೂತ್ಕೊಂಡು ಈ ಥರ ನಿಂತ್ಕೊಂಡು ಕೂತ್ಕೊಂಡು ಎರಡು ಮಾಡ್ಕೊಳ್ಬೋದು. ಈ ಥರ ಬಸ್ಕಿ ಹೊಡಿತೀವಿ ಅಂತ ಹೇಳ್ತೀವಲ್ಲ, that what we use to call ಅಂತ. ಯಾಕೆ ಅಂದರೆ ಇದನ್ನು ನಾವು ಎಷ್ಟೋ ಜನ ನಿಮ್ಮ ಮ ನಮ್ಮ ಚಿಕ್ಕ ಮಕ್ಕಳೆಲ್ಲ ಮಾಡ್ತಾ ಇದ್ದೀರಾ ಮನೆಯಲ್ಲಿ ಅಂತ ಗೊತ್ತಿಲ್ಲ. ಕೆಲ ಟೈಮ್ಲಿ those with the days ಅಂದರೆ ಸ್ಕೂಲ್ನಲ್ಲಿ ಏನು ಮಾಡ್ತಾ ಇದ್ರು, ತಪ್ಪು ಮಾಡಿಬಿಡ್ತು ಅಂದರೆ ಐ ಇದು ಹಾಕೋ ಅಂತ ಈ ಥರ ಬಸ್ಕಿ ಹೊಡೀರಿ ಅಂತ ಹೇಳ್ತಾ ಇದ್ರು. ಯಾಕೆಂದರೆ ಆಲ್ರೆಡಿ ಇದು ಅಭ್ಯಾಸ ಎಲ್ಲ ಬಿಟ್ಬಿಟ್ಟಿದ್ವಿ ನಾವು. ಆ್ಯಕ್ಚುಲಿ ಇದು ಪನಿಷ್ಮೆಂಟ್ ಅಭ್ಯಾಸ ಇಲ್ಲ, ಇದು ಎಕ್ಸಲೆಂಟ್ ವ್ಯಾಯಾಮ. ವ್ಯಾಯಾಮ ಮಾಡೋದ್ರಲ್ಲಿ ಇದು ತುಂಬ ಒಳ್ಳೆಯದು ಅಂತ. ಇವಾಗ ಏನಾಗ್ಬಿಟ್ಟಿದೆ ಅಂದರೆ ನಮ್ಮ ದೇಶದಿಂದ ಇದು ಜಪಾನ್ ಹೋಗ್ಬಿಟ್ಟಿದೆ. ಜಪಾನ್ನಲ್ಲಿ ಅದು ಏನು ಮಾಡ್ತಾ ಇದೆ ಅಂದರೆ ಅದು ಹೋಗಿ ನೀವು ಮಾತಾಡಿ ಈ ಥರ ನಾವು ಮಾಡಬೇಕ್ರಿ ಅಂತ ಹೇಳಿದ್ರೆ ದಟ್ ಓ ಹೌದಾ, ಇದು ಸೂಪರ್ ಬ್ರೈನ್ ಯೋಗ ಆಯ್ತಲ್ಲಪ್ಪ, ನಿಮಗೆ ಸುಮ್ಮನೆಲ್ಲ ಮಾಡೋಕ್ಕಾಗಲ್ಲ, ನೀವು ಅಲ್ಲೇ ಹೋಗಿ ಗಣಪತಿಗೆ ಮರ್ಯಾದೆಯಾಗಿ ನೀವು ಹಾಕಿದರೆ ನಾವು ಚಾರ್ಜ್ ಮಾಡ್ತಾ ಇಲ್ಲ, ಸೂಪರ್ ಬ್ರೈನ್ ಯೋಗ ಅಂತ ಮಾಡಿ ಅಲ್ಲಿಗೆ ಬಂದು ಸಮಥಿಂಗ್ ಲೈಕ್ ಹತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ. ಯಾಕೆಂದರೆ entire axial skeleton is getting ready. ಆಮೇಲೆ ಪೆರಿಫರಲ್ ಅಪೆಂಡಿಕ್ಯುಲರ್ ಸ್ಕೆಲಿಟನ್ ಅಂತ ಹೇಳ್ತೀವಿ ನಾವು. ಇಲ್ಲೊಂದು ಮೂವತ್ತೆರಡು ಪ್ಲಸ್ ಮೂವತ್ತೆರಡು ಒಂದು ಅರವತ್ನಾಲ್ಕು, ಮೂವತ್ತೊಂದು ಪ್ಲಸ್ ಮೂವತ್ತೊಂದು ಒಂದು ಮೂವತ್ತೆರಡು, ಸೊ ಅರವತ್ನಾಲ್ಕು ನೂರ ಇಪ್ಪತ್ತಾರು ಪ್ಲಸ್ ಎಂಬತ್ತು ಇನ್ನೂರು ಆರು ಮೂಳೆಗಳು ರೆಡಿ ಆಗಿಬಿಡುತ್ತೆ. ಇವಾಗ ನೀವು ಬಸ್ಗೆ ಹೊಡಿತು ಅಂದರೆ why it is called super brain yoga ಅಂದರೆ ಬಲ ಕಡೆಯಿಂದ ನಿಮ್ಮ ಬ್ರೈನಿಂದ ಎಡ ಕಡೆಗೆ ಇಡೀ ದೇಹಕ್ಕೆ ಕಂಪ್ಲೀಟ್ ಆ ಮೂಳೆಗಳಿಗೆಲ್ಲ ಕಂಪ್ಲೀಟ್ ರಕ್ತ ನಾಳ, ಆ ಮಾಂಸ, ಆ ಇರೋದು ಮೂಳೆಗಳು ಎಲ್ಲರಿಗೂ ಬ್ಲಡ್ ಸಪ್ಲೈ ಆಗ್ತಾ ಇರುತ್ತೆ, ನರ ಸಪ್ಲೈ ಆಗ್ತಾ ಇರುತ್ತೆ, ವೆಯಿನ್ ಸಪ್ಲೈ ಆಗ್ತಾ ಇರುತ್ತೆ, ಮಾಂಸ ಆಗ್ತಾ ಇರುತ್ತೆ. ಇಷ್ಟೊಂದು ಆರೋಗ್ಯವಾಗಿರಬೇಕು ಅಂದರೆ ನೀವು ತಿನ್ನೋದು ಪದಾರ್ಥದಿಂದ ಆ ರಕ್ತದ ಒಳಗೆ ಕೆಂಪು ರಕ್ತ ಅಣುಗಳು ಆರೋಗ್ಯವಾಗಿ ಬೆಳಿಬೇಕು. ಆಯಿತು. ಈಗ ಲೆಫ್ಟ್ ಸೈಡಿಂದ ಏನಾಗುತ್ತೆ ಅಂದರೆ left side and right side has got a special function. ಅದರಲ್ಲಿ ಒಂದು ಕ್ರಿಯೇಟಿವಿಟಿ ಅಂತ ಇರುತ್ತೆ, ಒಂದು ಲ್ಯಾಟ್ರಲ್ ಥಿಂಕಿಂಗ್, ಒಂದು ಡೀಪ್ ಥಿಂಕಿಂಗ್ ಇರುತ್ತೆ. ಅದು ಬೇರೆ ಸಬ್ಜೆಕ್ಟ್ ನೋಡ್ಕೊಳ್ಳೋಣ. ಸೊ ಲೆಫ್ಟ್ ಸೈಡಿಂದ ಈಗ ಕಂಪ್ಲೀಟ್ ರೈಟ್ ಸೈಡ್ ನಿಮಗೆ ಎಲ್ಲ ಆರೋಗ್ಯ ಬರ್ತಾ ಇರುತ್ತೆ. ಆವಾಗ ಏನಾಯ್ತು, ಈ ಥರ ನೀವು ವ್ಯಾಯಾಮ ಮಾಡಿ ಆಯಿತು, all two naught six bones are there, ಎಲ್ಲ ಆರೋಗ್ಯನಲ್ಲಿದೆ. You are in euphoria. Euphoria ಅಂದ್ರೆ ಸಂತೋಷ, ಆರೋಗ್ಯ ತುಂಬಿರುತ್ತೆ. ಇವಾಗ ಏನಾಯ್ತಂದರೆ ಆಹ್ ಡಾಕ್ಟ್ರೇ ನೋವು ಬಂದ್ಬಿಟ್ಟಿದೆ, ಕುತ್ತಿಗೆಯನ್ನು ನಾನು ಅಲ್ಲಾಡ್ಸೋಕ್ಕೆ ಆಗ್ತಾ ಇಲ್ಲ ಜಾಸ್ತಿ ಅಂದರೆ what we use call cervical spondylitis ಅಂದರೆ ಮೇಯ್ನು. ಯಾಕಂದರೆ ಇದು ಕುತ್ತಿಗೆ ತುಂಬ ಯೂಸ್ ಮಾಡ್ತಾ ಇರ್ತೀವಿ, ಕಾರ್ ಇದು ಮಾಡ್ತಾ ಇರ್ತೀವಿ, ಪುಸ್ತಕ ಓದ್ತಾ ಇರ್ತೀವಿ. ಇವಾಗ ತುಂಬ ಇಂಪಾರ್ಟೆಂಟ್ ಆಗಿ ನಾವು ಸೆಲ್ ಫೋನ್ ಯಾವಾಗಲೂ ಹಿಂಗೆ ಇಟ್ಕೊಂಡಿರ್ತೀವಿ ಅಂದರೆ ಹಿಂಗೆ ಮಾಡಿ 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 ಟಾರ್ಟಿಕೋಲಿಸ್ ಅಂತ ಹೇಳ್ತೀವಿ, ಕುತ್ತಿಗೆ ಹಿಂಗೆ ಒಂದೊಂಥರ ಸೊಟ್ಟೆ ಆಗಿಬಿಡುತ್ತೆ. ಅದಾದ ಮೇಲೆ ಸರ್ವೈಕಲ್ ಸ್ಪಾಂಡೈಲೈಟಿಸ್ ಬರುತ್ತೆ. ಅದಾದ ಮೇಲೆ very important thoracic vertebrae. Thoracic vertebrae ಅಂದರೆ ನಿಮ್ಮ ತುಂಬ ಅಮೂಲ್ಯವಾದ ಇಂಪಾರ್ಟೆಂಟ್ ಆಗಿ ನಿಮ್ಮ ಹಾರ್ಟು, ನಿಮ್ಮ ಲಂಗ್ಸು, ಆಮೇಲೆ ಲಿವರ್, ಸ್ಪ್ಲೀನ್ ಇದೆಲ್ಲ ಕಾಪಾಡೋಕ್ಕಿಂತ ಒಂದು ಬ್ಯೂಟಿಫುಲ್ ಚೆಸ್ಟ್ನಲ್ಲಿ ಇರುತ್ತೆ. ಅದಕ್ಕೆ ನೀವು ರೊಟೇಷನ್ ಎಕ್ಸಸೈಸ್ ಥರ ಈ ಥರ ಮಾಡ್ತು ಅಂದರೆ ನಿಮ್ಮ ಹಾರ್ಟ್ is ಕಾಪಾಡ್ಕೊಳ್ತಾ ಇದ್ದೀರಾ, ಎಲ್ಲ ಚೆನ್ನಾಗಿದೆ, ಎಲ್ಲ ಏನೂ ತೊಂದರೆ ಇಲ್ಲ. ಆದ ಮೇಲೆ ಹೇಳಿದ್ನಲ್ಲ vertebrae, the spondon, the spinal cord has got thoracic vertebrae. ಅದಕ್ಕೆ ಮುಂಚೆ ಸರ್ವೈಕಲ್ ಸ್ಪಾಂಡಾನ್ಸ್, ಆಮೇಲೆ ಥೊರಾಸಿಕ್ ಸ್ಪಾಂಡಾನ್ಸ್, ಆಮೇಲೆ ಬರ್ತಾ ಇರೋದೇ back pain, the lower lumbar spondons ಅಂತ ಹೇಳ್ತೀವಿ ನಾವು. ಸಾಧಾರಣವಾಗಿ ಥೊರಾಸಿಕ್ ಸ್ಪಾಂಡಾನ್ಸಲ್ಲಿ ಏನು ದೊಡ್ಡ ಪ್ರಾಬ್ಲಮ್ ಬರೋಲ್ಲ. ಈಗೆಲ್ಲ ಬರ್ತಾ ಇರೋದೆಲ್ಲ ದೊಡ್ಡ ದೊಡ್ಡ ಕಾರ್ ಬರ್ತಾ ಇದೆ, ವೆರಿ ಅಡ್ವಾನ್ಸ್ this ಒನ್ನಲ್ಲಿ ಒಳಗೆ ಒಂದು ಬ್ಯಾಗ್ ಬರುತ್ತೆ, ಒಂದು ಗಾಳಿ ಬ್ಯಾಗ್ ಬಂದು ನಿಮ್ಮನ್ನು ಕಾಪಾಡುತ್ತೆ ಅಂತ ಅದಕ್ಕೊಂದು ಒಂದು ಮೂರು ನಾಲ್ಕು ಲಕ್ಷ ಎಲ್ಲ ಇದು ಮಾಡಿಬಿಡ್ತಾರೆ. ಅಂದರೆ ನೀವು ಕಾರ್ ಓಡಿಸ್ಕೊಂಡು ಓಡ್ತಾ ಇರುವಾಗ ನಿಮ್ಮ ಅವನ ಹಾರ್ಟ್, ಲಂಗ್ಸ್ ಇದೆಲ್ಲ ಡ್ಯಾಮೇಜ್ ಆಗದೆ ನಿಮ್ಮನ್ನು ಕಾಪಾಡೋಕ್ಕೆ ಆ ಬ್ಯಾಗ್ ಬರುತ್ತೆ, that air bag ಬರುತ್ತೆ. Even you will be saved. ಅಂದರೆ ಸಾಧಾರಣವಾಗಿ ಆಕ್ಸಿಡೆಂಟ್ ಇಲ್ಲ ಅಂದರೆ ನಿಮ್ಮ ಥೊರಾಸಿಕ್ ವರ್ಟಿಬ್ರೆ ಏನು ಅಷ್ಟೊಂದು ಕೆಡೋಲ್ಲ.
ಓಕೆ ಡಾಕ್ಟರ್, ಹಾಗೆಯೇ ಯಾವ ಕಾರಣಗಳಿಂದ ಅನ್ನೋದ್ರ ಬಗ್ಗೆ ನೀವು ಹೇಳ್ತಾ ಇದ್ರಿ, ಇದ್ರ ಇನ್ವೆಸ್ಟಿಗೇಷನ್ ಯಾವ ರೀತಿ ಮಾಡಿಸ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ.
ಓಕೆ, ಬಿಫೋರ್ ಇನ್ವೆಸ್ಟಿಗೇಷನ್ ನಾವು ಇನ್ನೂ ಹಿಂದ್ಗಡೆ ಹೋಗಿ the next steps of ಇದೆಲ್ಲ ನಾವು ನೋಡ್ಕೊಂಡು ಬಂದ್ಬಿಡೋಣ. ಸೊ ಸ್ಪಾಂಡ ಥೊರಾಸಿಕ್ ವೆರ್ಟಿಬ್ರೆ ಬಗ್ಗೆ ಮಾತಾಡಿದ್ವಿ. ಥೊರಾಸಿಕ್ ವೆರ್ಟಿಬ್ರೆ ಏನಾಗುತ್ತೆ ಅಂದರೆ ನೀವು ಆಕ್ಸಿಡೆಂಟ್ ಮಾಡ್ತಾ ಆಯಿತು ಅಂದರೆ ವೆರಿ ರ್ಯಾರ್ಲಿ ಕೇಳಿರ್ಬೇಕು ನೀವು, ಹೌದು ಅವರು ಮರ ಹತ್ತುತ್ತಾ ಇದ್ರು, ದೊಡ್ಡ ಒಂದು ಆಕ್ಸಿಡೆಂಟ್ ಆಗ್ತಾ ಇತ್ತು ಅಂದರೆ the detached ಅಂತ ಹೇಳ್ತೀವಿ. As long as the no detachment in the vertebrae, vertebrae is a beautiful link. Link ಅಂದರೆ ಹೆಂಗಂದರೆ ಮುಳ್ಳು ಚಕ್ರ ಅಂತ ಹೇಳ್ತೀವಲ್ಲ ನಾವು, ಹಳೆ ಕಾಲದಲ್ಲಿ ಒಳ್ಳೆ ಒಳ್ಳೆ ಬ್ಯೂಟಿಫುಲ್ ಕ್ಲಾಕ್ಸ್ ಇತ್ತು. ಆ ಕ್ಲಾಕ್ಸ್ನಲ್ಲಿ ಹೆಂಗಿರುತ್ತೆ, ಹಲ್ಲು ಇರುತ್ತೆ, ಈ ಥರ ಈ ಥರ ಈ ಥರ ಇರ್ತಾ ಇರುತ್ತೆ. ಹಲ್ಲು ಅಂದರೆ ಕ್ಲಕ್ ಅಂತ ಒಂದು ಕಡೆ ಬಂದು ಸಿಗಾಕೊಳ್ಳುತ್ತೆ, ಇನ್ನೊಂದು ಕಡೆ ಹೋಗಿ ಸಿಗಾಕೊಳ್ಳುತ್ತೆ. ಅಂದರೆ ಅಷ್ಟೊಂದು ಮೂಮೆಂಟ್ ಚೆನ್ನಾಗಿರುತ್ತೆ. ಅದೇ ಥರ ನಿಮ್ಮ ವರ್ಟೆಬ್ರೆ, ಸ್ಪೈನಲ್ ಕಾರ್ಡ್ ಬ್ಯೂಟಿಫುಲ್ ಆಗಿ ಸರ್ವೈಕಲ್ ಸ್ಪಾಂಡಾನ್ಸ್, ಆಮೇಲೆ ಥೊರಾಸಿಕ್ ಸ್ಪಾಂಡಾನ್ಸ್, ಆಮೇಲೆ ಲಂಬಾರ್ ಸ್ಪಾಂಡಾನ್ಸ್ ಅಂತ ಬ್ಯೂಟಿಫುಲ್ ಆಗಿ ಹಂಗೆ ಬರ್ತಾ ಇರುತ್ತೆ. ಸಾಧಾರಣವಾಗಿ ದೊಡ್ಡ ಆಕ್ಸಿಡೆಂಟ್ ಆಗಿಲ್ಲ ಅಂದರೆ ನಿಮ್ಮ thoracic vertebrae is very safe. Unfortunately ಕೆಲವರಿಗೆಲ್ಲ ಚಿಕ್ಕ ವಯಸ್ಸಿನಿಂದ ಕ್ಯಾನ್ಸರ್ ಇರ್ಬೋದು ಫ್ಯಾಮಿಲಿನಲ್ಲಿ, ಇಲ್ಲಾಂದರೆ ಟ್ಯೂಬರ್ಕ್ಯುಲೋಸಿಸ್ ಇರ್ಬೋದು. ಅಂದರೆ ಕೆಲವು ಪಾಪ ಅವ್ರಿಗೆ ಬೆನ್ನೆ ಒಂಥರ ಸೊಟ್ಟೆ ಆಗಿಬಿಟ್ಟಿದೆ, ಹಿಂದ್ಗಡೆ ಇರೋದು ಸ್ಕ್ಯಾಪುಲಾ ಅಂತ ಹೇಳ್ತೀವಲ್ಲ, ಏನು ಒಂದು ಕೂನು ಅಂತ ಹೇಳ್ತೀವಲ್ಲ, ಆ ಥರ ಒಂದು ಸೊಂಟೆ ಇದರಲ್ಲಿ ಒಂದು ಹಿಂದ್ಗಡೆಯಿಂದ ಒಂದು ಬೆಂಡ್ ಬರುತ್ತೆ, ಬ್ಯಾಕ್ ಏನು ಹಂಚ್ ಶೋಲ್ಡರ್ಸ್ ಅಂತ ಹೇಳ್ತೀವಿ ನಾವು, ಆ ಥರ ಆಗ್ಬೋದು. ಅದಾದ ಮೇಲೆ ಕೆಲವರಿಗೆ ಏನು ಥೊರಾಸಿಕ್ ಸ್ಪಾಂಡನೇ ತುಂಬ ಆರೋಗ್ಯವಾಗಿರೋಲ್ಲ. What we use to call ankylosing spondylitis ಅಂತ ಹೇಳ್ತೀವಿ ನಾವು. ಅವ್ರು ಕೂತ್ಕೊಳ್ಳೋವಾಗ ಪಾಪ ಹಿಂಗೆ ಕೂತ್ಕೊಳ್ತಾ ಇರ್ತಾರೆ, ಒಂದು ಕಡೆ ಹಿಂದ್ಕಡೆ ಇರೋ ಸ್ಕ್ಯಾಪ್ಲಾ ಸ್ವಲ್ಪ ಬೇರೆ ಬೆಳೆದಿರುತ್ತೆ, ಗುಣು ಬಿದ್ದಿರುತ್ತೆ, ಈ ಥರ ಇರುತ್ತೆ. ಅದಾದ ಮೇಲೆ ಬರುತ್ತೆ what we use to call L one, L two, L three, L four, L five. ಸಾಧಾರಣ ಹೌದು ಡಾಕ್ಟರ್ ನನಗೆ L four L five degeneration ಆಗಿಬಿಟ್ಟಿದೆ ಅಂತ ಹೇಳ್ತಾ ಇರ್ತಾರೆ. That is where the come back pain ಅಂತ ಹೇಳ್ತೀವಿ. ಹೌದು, ಡಿಸ್ಕ್ ಬಗ್ಗೆ ಮಾತಾಡಿದ್ರಲ್ಲ, ಅದು ಏನು ಡಿಸ್ಕ್ ಅಂದರೆ, ನಾವು ಗಾಡಿಗೆಲ್ಲ ನಿಮಗೆಲ್ಲ ಚೆನ್ನಾಗಿ ಗಾಡಿ ಬಗ್ಗೆ ಗೊತ್ತು. ಗಾಡಿನಲ್ಲಿ ಏನಿರುತ್ತೆ, ಮಧ್ಯದಲ್ಲಿ ಬ್ಯೂಟಿಫುಲ್ ಸಸ್ಪೆನ್ಷನ್ಸ್ ಇರುತ್ತೆ. ಅದು ಒಂದೊಂದು ಹಂಪನ್ನು ನೀವು ಹತ್ತಿ ಆ ಥರ ಇಳಿಸ್ಬೇಕು, ಹತ್ತಿ ಆ ಥರ ಇಳಿಸ್ಬೇಕು. ಆವಾಗ ಏನಾಗುತ್ತೆ, ಏನೂ ತೊಂದರೆ ಆಗೋಲ್ಲ. ಸಾಧಾರಣವಾಗಿ ನಾವು ಅಂದ್ಕೊಂಡಿದ್ದೆ ಆ ಹಂಪಿರೋದು ಹೋಗಿ ಒಡೆದು ಮೇಲೆ ಹೋಗ್ಬಿಡೋಣ ಅಂತ. ಈಗ ಬ ಇವತ್ತು ಬರ್ತಾ ಇದೆ, ಆ ಕಡೆ ಒಂದು ರಾಂಗ್ ಸಿಗ್ನಲ್ನಲ್ಲಿ ಎಲ್ಲ ವೀಲಿಂಗ್ ಮಾಡ್ತಾಯಿದ್ರು <laughs> ಸಮ್ ಜನ. ಈ ಥರ ನಾವು ವಕ್ರವಾಗಿ ಮಾಡ್ತಾ ಇರುವಾಗ ನಿಮ್ಮ ಎಲ್ ಫೋರ್ ಎಲ್ ಫೈವ್ ಚಿಕ್ಕವರಾಗಲಿ ದೊಡ್ಡವರಾಗಲಿ ಯಾಕೆ ಕಾರಣ ಬರುತ್ತೆ ಅಂದರೆ, ಈ ಥರ ಏನು ಮಾಡಬೇಕೋ ಅದು ಮಾಡದೆ, ಎಕ್ಸಸೈಸ್ ಮಾಡದೆ ಈ ಥರ ಒಂದು ಹಂಪನ್ನು ಒಡೆದು ನೀವು ಹತ್ತಿಸಿ ವೀಲಿಂಗ್ ಇಲ್ಲ ಮಾಡ್ತಾ ಇರುವಾಗ ಏನಾಗುತ್ತೆ ಅಂದರೆ, ಡಿಜನರೇಷನ್ ಆಫ್ the bones. ಆ ಡಿಸ್ಕ್ ಅನ್ನೋದು ಏನು ಅಂದರೆ, ಒಂದು ಮೂಳೆಗೆ that L one ಮಧ್ಯದಲ್ಲಿ ಒಂದು ಕಾರ್ಟಿಲೇಜ್, it's a beautiful ಒಂದು ಸಸ್ಪೆನ್ಷನ್ ಅಂತ ಹೇಳ್ಬೋದು. ಗಾಡಿಗೆ ಹೆಂಗೆ ಸಸ್ಪೆನ್ಷನ್ ಇರುತ್ತೆ, ಎಲ್ ಒನ್ ಆದ ಮೇಲೆ ಒಂದು ಸಸ್ಪೆನ್ಷನ್ ಕಾರ್ಟಿಲೇಜ್ ಆದ ಮೇಲೆ ಟೂ ಆದ ಮೇಲೆ ಮಧ್ಯದಲ್ಲಿ ಒಂದು ಸಸ್ಪೆನ್ಷನ್. ಅಂದರೆ ಒಂದು ಫಾರ್ ಎಕ್ಸಾಂಪಲ್ ಐದು ಇದು ಇಟ್ಕೊಳ್ಳೋಣ, ಐದು ಸ್ಯಾಂಡ್ವಿಚ್ ಇತ್ತು ಅಂದರೆ ಹೆಂಗಿರುತ್ತೆ, ಆ ಥರ ಸ್ಯಾಂಡ್ವಿಚ್ನಲ್ಲಿ ಮಧ್ಯದಲ್ಲಿ ಒಂದು ಬ್ರೆಡ್ಗೆ ಇದಾಗ್ತಾರಲ್ಲ, ಒಂದು ಬೆಣ್ಣೆ ಹಾಕ್ ಹಚ್ಚೋದು, ಆಮೇಲೆ ಜಾಮ್ ಹಚ್ಚೋದು, ಇದೆಲ್ಲ ಹೆಂಗಿರುತ್ತೆ, ಚೆನ್ನಾಗಿ ಹಚ್ತು ಅಂದರೆ ಎಲ್ಲೂ ಈ ಕಡೆ ಆ ಕಡೆ ಹೋಗಲ್ಲ. ನಿಮ್ಮ ಬ್ರೆಡ್ ಕ್ರಮ್ಸ್ ಎಲ್ಲ ಹೆಂಗಿರುತ್ತೆ, ಒಂದೇ ಲೈನಲ್ಲಿ ಇರುತ್ತೆ. What we use to call ಅಂದರೆ ಆ ಲೈನ್ ಅಚ್ಚುಕಟ್ಟಾಗಿ ಆ ಲೈನ್ ಹಂಗಿರುತ್ತೆ. First thing is we use to call herniation ಅಂತ ಹೇಳ್ತೀವಿ. ಸಾಧಾರಣವಾಗಿ ನೋಡ್ತಾ ಇರುವಾಗ ದೊಡ್ಡ ಒಂದು ಶೀಟ್ ಇನ್ವೆಸ್ಟಿಗೇಷನ್ನಲ್ಲಿ ತೊಗೊಂಡು ಬರ್ತಾರೆ ಡಾಕ್ಟ್ರೇ, ಒಂದು ಏನೋ ಅದು ಏನೋ ವೆರಿ ಸ್ಪೆಷಲ್ ಅನಾಲಿಸಿಸ್ ಮಾಡ್ಕೊಂಡು ಬರ್ತಾರೆ. ಮುಂಚೆಲ್ಲ ಒಂದು ಸಾಧಾರಣ ಒಂದು ಎಕ್ಸ್ರೇ ಇತ್ತು ಅಂದ್ರೆ ಗೊತ್ತು, ಈ ಥರ ಚೆನ್ನಾಗಿರುತ್ತೆ, ಈ ಲೈನೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ we use to call you are very healthy. ನಿಮ್ಮ ಏಜಿಗೆ ತಕ್ಕದು ನಿಮ್ಮ ಮೂಳೆಗಳು L one, L two, L three, L four, L five ಚೆನ್ನಾಗಿದೆ, ಮಧ್ಯದಲ್ಲಿ ಇರೋದು ಕಾರ್ಟಿಲೇಜ್ ಚೆನ್ನಾಗಿದೆ, ನಿಮಗೇನು ತೊಂದರೆ ಇಲ್ಲ, ಡಿಜನ್ರೇಷನ್ ಇಲ್ಲ, ಚೆನ್ನಾಗಿದೆ. ಸಾಧಾರಣವಾಗಿ ಎಲ್ ಫೋರ್ ಎಲ್ ಫೈವ್ ಬಂದು ಒಂದು ಬೇಸ್ ಕೊಟ್ಟಿರ್ತಾರೆ, what we use call coccyx, the sacralisation ಅಂತ ಹೇಳ್ತೀವಿ ನಾವು, ಸ್ಯಾಕ್ರಲ್ ಬೋನ್ ಅಂತಿರುತ್ತೆ. ಅದೇ ನಾವು ಕೂತ್ಕೊಳ್ತಾ ಇರುವಾಗ ಕೆಳಗಿಂದ ನಿಮಗೊಂದು ಆರೋಗ್ಯ ಕೊಡುತ್ತೆ. ಆಮೇಲೆ ಟೈಲ್ ಬೋನ್ ಅಂತ ಹೇಳ್ತಾರೆ. ಆ ಟೈಲ್ ಬೋನ್ ಇತ್ತು ಅಂದರೆ ಕೆಲವು ಡಾಕ್ಟ್ರೇ ವಿಪರೀತ ಪೇನ್ ಇರುತ್ತೆ, ಈ ಹಿಪ್ಸಿಂದ ಕೆಳಗೆ ಹೋಗಿ ನಮ್ಮ ಕಾಲ್ ತನಕ ಪೇನ್ ಹೋಗುತ್ತೆ ಅಂತ ಹೇಳ್ತಾರೆ. That is call the sciatic pain ಅಂತ ನಾವು ಹೇಳ್ತೀವಿ ನಾವು. ಈ ಥರ ಒಂದೊಂದು ಇದನ್ನಲ್ಲೂ L four L five ಸ ಡಿಸ್ಕ್ ಇದೆಲ್ಲ ಬಗ್ಗೆ ನಾವು ಇದು ಮಾಡ್ತಾ ಇರುವಾಗ ಇದೆಲ್ಲ ತುಂಬ ಇಂಪಾರ್ಟೆಂಟ್. ಆಲ್ this thing ಅಂದರೆ ಈ ವ್ಯಾಯಾಮ will keep you very healthy ಅಂತ ನಾವು ಹೇಳ್ಬೋದು.
ಡಾಕ್ಟರ್, ನಾವು ಮಾತನಾಡ್ತಾ ಇದ್ವಿ ಸೊಂಟ ನೋವು ಮತ್ತು ಕತ್ತು ನೋವಿನ ಬಗ್ಗೆ ಮಾತನಾಡ್ತಾ ಇದ್ವಿ. ಲೈಫ್ ಸ್ಟೈಲ್ ಸರಿ ಇಲ್ಲ ಅಂದ್ರೂ ಕೂಡ ಈ ರೀತಿಯ ಸಮಸ್ಯೆಗಳನ್ನ ನಾವು ನೋಡ್ತಾ ಇರ್ತೀವಿ. ಹಾಗಾದ್ರೆ ಯಾವ ರೀತಿಯ ಲೈಫ್ ಸ್ಟೈಲ್ ಇರಬೇಕು ಅನ್ನೋದ್ರ ಬಗ್ಗೆ ತಿಳಿಸಿ.
ಓಕೆ, ಫಸ್ಟ್ ಆಫ್ ಆಲ್ ಹೇಳಿದ್ನಲ್ಲ, ನಮ್ಮ ಆ್ಯಕ್ಸಿಯಲ್ ಸ್ಕೆಲೆಟನನ್ನು ಆರೋಗ್ಯವಾಗಿ ತರಬೇಕು ಅಂದರೆ ಮಿನಿಮಮ್ ನಮ್ಮ ವ್ಯಾಯಾಮ ಎಲ್ಲ ಒಂದು ಚೆನ್ನಾಗಿರಬೇಕು. ಈಗ ಚಿಕ್ಕ ಮಕ್ಕಳಿಂದ ಈಗ ಈ ಕಾಯಿಲೆ, for example that inflammation of the bones ಅಂತ ಹೇಳಿದ್ರೆ, those the days ಅಂದರೆ rheumatoid arthritis, osteo arthritis, juvenile arthritis ಅಂದರೆ ಚಿಕ್ಕ ಮಕ್ಕಳಿಗೆ ಬಂದ್ಬಿಡುತ್ತೆ ಅಂದರೆ. So what is very very important, ನಮ್ಮ ದೇಹದಲ್ಲಿ ನಾವು ತಿನ್ನೋದು ಕ್ಯಾಲ್ಶಿಯಂ, ಕ್ಯಾಲ್ಶಿಯಂ ತಗೊಳ್ತಾ ಇದ್ದೀವಿ ನಾವು. Those the days ಚಿಕ್ಕ ಮಕ್ಕಳಿಗೆಲ್ಲ ಜನ ಖಂಡಿತಾಗಿ ಒಳ್ಳೆ ಬೆಳೆ ಕಾಳುಗಳು ಇದೆಲ್ಲ ಚೆನ್ನಾಗಿ ಕೊಡ್ತಾಯಿದ್ರು. ಸಾಧಾರಣವಾಗಿ ನಾವು ಎಲ್ಲ ತಿಂತಾ ಇದೀವಿ ನಾವು, ಇದೊಂದು ರೆಸ್ಟ್ರಿಕ್ಷನ್ ಅಂತ ಏನು ನಾವು ಬಿಡ್ತಾ ಇಲ್ಲ, ಅದು ನಿಮ್ಮ ದೇಹದ ಒಳಗೆ ಹೋಗಬೇಕು. That is number one. ಹಾಲು ಕುಡಿಯೋದು ತುಂಬ ಇಂಪಾರ್ಟೆಂಟ್. ಇವಾಗೆಲ್ಲ ಏನೇನೋ ಹೇಳಿ ಅದು ಒಂದು ಅನಿಮಲ್ ಪ್ರಾಡಕ್ಟು, ಆ ಪ್ರಾಡಕ್ಟು, ಈ ಪ್ರಾಡಕ್ಟು ಏನೇನೆಲ್ಲ ಮಾಡಿ ಸ್ವಲ್ಪ ಫ್ಯಾಟ್ ಕಂಟೆಂಟ್ ಜಾಸ್ತಿ ಆಗಿದೆ, ಆ ಕ್ರೀಮ್ ಮಾಡಬೇಕು, ಎಲ್ಲ ಮಾಡಿ ಎಲ್ಲ ಎಲ್ಲ ಅಧ್ವಾನ ಆಗಿಬಿಟ್ಟಿದೆ. ಆರೋಗ್ಯವಾಗಿ ಒಂದು ಹಾಲು ಎಲ್ಲಿದ್ದನ್ನು ಕುಡಿಬೋದು, ಚಿಕ್ಕವರಾಗಲಿ ದೊಡ್ಡವರಾಗಲಿ ಒಳ್ಳೆ ಡೈಜೆಷನ್ ಆಗುತ್ತೆ, ಗ್ಯಾಸ್ಟ್ರಿಕ್ ಕಂಪ್ಲೇಂಟ್ಸ್ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ ಜೊತೆಯಲ್ಲಿ ಬೇಕಾದರೆ ಫಾರ್ ಎಕ್ಸಾಂಪಲ್ಸ್ ಏನಾವುದು ಸ್ವಲ್ಪ ನಟ್ಸ್ ಅಂಡ್ ಅದು ಸೊನ್ನೆ ಹೇಳ್ತೀವಲ್ಲ, ಇದೆಲ್ಲ ತೊಗೋಬೋದು. ಇದೇನು ಮಾಡಬೇಕು, like pro vital health homeopathy ಔಷಧ ಎಲ್ಲ ಏನು ಮಾಡುತ್ತೆ ಅಂದರೆ, ಕ್ಯಾಲ್ಶಿಯಂ ತೊಗೊಳ್ತಾ ಇದ್ದೀನಿ, ಎಲ್ಲಿ ಹೋಗ್ತಾ ಇದೆ ಅಂತ ಹೇಳ್ತಾರೆ, ಒಂದು ತಮಾಷೆ ಅಂತ ಹೇಳ್ತಾರೆ. So calcium has to go into your bone and get deposited. ಅವಾಗ ಏನಾಗುತ್ತೆ ಅಂದರೆ that L one, L two, L three, L four, L five ಆ ಡಿಸ್ಕ್ ಇರುತ್ತಲ್ಲ, ಹೆರ್ನಿಯೇಷನ್ ಅಂತ ಹೇಳ್ತೀವಿ. Between the gap of one and two ಇರಬೇಕಾದ ಡಿಸ್ಕು ಹೆರ್ನಿಯೇಟ್ ಆಗಿ, ಅಂದರೆ ಅದಕ್ಕೆ ಬೇಕಾಗಿದ್ದ ಕ್ಯಾಲ್ಶಿಯಂ ಸರಿಯಾಗಿಲ್ಲ, ಇವ್ರ ದೇಹದಲ್ಲಿ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಸರಿಯಾಗ್ತಾ ಇಲ್ಲ ಅಂದ ತಕ್ಷಣ ನಾವು ಒಂದು ಸ್ಯಾಂಡ್ವಿಚನ್ನು ಕಚ್ಚಿದ್ರೆ ಅಲ್ಲಿಂದ ಒಂದು ಜಾಮ್ ಅದು ಹಂಗೆ ಬರುತ್ತಲ್ಲ, ಅದು ಡ್ರಿಪ್ ಆಗಿ ಬರುತ್ತಲ್ಲ, ಆ ಥರ ಹೆರ್ನಿಯೇಷನ್ ಅಂತ ಈ ಒಂದನೇ ಬೋನ್ ಬಂದು ಈ ಥರ ಎರಡನೇ ಬೋನ್ ಹತ್ರ ಬಂದ್ಬಿಡುತ್ತೆ. ಆವಾಗ ಏನಾಗುತ್ತೆ ಅಂದರೆ ನೀವು ವಿಪರೀತವಾಗಿ ಇಲ್ಲಿರೋದು ನರ ಸಪ್ಲೈ, ಇಲ್ಲಿರೋದು ಏನು that arteries and veins ಆವಾಗ ಜಾಮ್ ಆಗಿಬಿಟ್ಟು ಏನಾಗುತ್ತೆ ಅಂದರೆ we use to call that calor, dolor, pain, tumour ಊತ ಕಾಣಿಸ್ಕೊಳ್ಳುತ್ತೆ. ಇಲ್ಲ ಡಾಕ್ಟ್ರೆ ಮೇಲ್ಗಡೆ ನನಗೆ ಬೆನ್ನಿಂದ ಕೆಳಗಿಂದ ಮೇಲ್ಗಡೆ ಎಲ್ಲ ಬೆಂಕಿ ಥರ ಹತ್ಕೊಂಡು ಹೋಗ್ತಾ ಇರುತ್ತೆ, ಯಾವಾಗಲೂ ಉರಿ ಇರುತ್ತೆ. ಕೆಲ ಟೈಮಲ್ಲಿ even control of the toilet ಇದೆಲ್ಲ ಹ್ಯಾಬಿಟ್ಸ್ ಕೂಡ ತುಂಬ ಕೆಟ್ಟೋಗ್ಬಿಡುತ್ತೆ. ಈವನ್ ನೋ ಮೂತ್ರ ವಿಸರ್ಜನೆಯಲ್ಲಿ ಸ್ವಲ್ಪ ಇದಾಗ್ಬಿಟ್ಟು ಆವಾಗಲೂ ಉರಿ ಬರ್ತಾ ಇರುತ್ತೆ. ಕೆಲ ಟೈಮ್ನಲ್ಲಿ ನಾವು ಟಾಯ್ಲೆಟ್ ಏನೋ ಆನ್ಸರ್ ಮಾಡಬೇಕಂತ ಹೋಗ್ತೀವಿ, ಎರಡು ಮಾಡಬೇಕಂದ್ರೆ ಒಂದಾಗುತ್ತೆ, ಇನ್ನೊಂದು ಇನ್ನೊಂದು ಆಗೋಲ್ಲ. ಕೆಲ ಟೈಮ್ನಲ್ಲಿ ಈವನ್ the toilet ಜೊತೆಯಲ್ಲೇ ಒಂದು ನಂಬರ್ ಒನ್ನು ವಿಸ್ ವಿಸರ್ಜನೆ ಆಗಿಬಿಡುತ್ತೆ. ಈ ಥರ ಕನ್ಫ್ಯೂಷನ್ ಎಲ್ಲ L four L five and sacralization ಬಂತು ಅಂದರೆ what we use to call bamboo spine ಅಂತ ಹೇಳ್ತೀವಿ. ಆ ಥರ ಬ್ಯಾಂಬೂ ಸ್ಪೈನ್ ಎಲ್ಲ ಆಗ್ಬಿಡುತ್ತೆ. ಸಾಧಾರಣವಾಗಿ ಮುಖ್ಯ ಏನು ಕಾರಣ ಅಂದರೆ one is our life style. Life style ಅಂದ ತಕ್ಷಣ ಸಾಧಾರಣವಾಗಿ ಒಳ್ಳೆ ಆರೋಗ್ಯವಾಗಿ ತಿನ್ನೋದು ಪದಾರ್ಥಗಳನ್ನು ನೀವು ಏನು ತಿಂದ್ರೂ ಏನೂ ತೊಂದರೆ ಇಲ್ಲ. ಸಾಧಾರಣವಾಗಿ ಏನು ಮಾಡ್ತೀವಿ ಅಂದರೆ ಅಭ್ಯಾಸಗಳು ಅಂದರೆ ಸ್ವಲ್ಪ ಇಪ್ಪತ್ತು ಇಪ್ಪತ್ತೈದೆಲ್ಲ ನಾವು ದಾಟಿದ ತಕ್ಷಣ ಈ ಏನೋ some of the areas what use to call wet ಅಂತ ಹೇಳ್ತೀವಿ, ಡ್ರಿಂಕ್ಸ್ ತೊಗೊಳ್ಳೋದು, ಈ ಥರ ಸ್ವಲ್ಪ ಹೊಗೆ ಸೊಪ್ಪು ತೊಗೊಳ್ಳೋದು, then all this gutka matka jatka ಅದೆಲ್ಲ ಇದು ಮಾಡ್ತಾ ಇರೋದು, ಇದೆಲ್ಲ ಖಂಡಿತಾಗಿ ನಮ್ಮ ಬೋನನ್ನು ಹೇಳಿದ್ರೆ ಎಷ್ಟು ಆರೋಗ್ಯವಾಗಿ ಬೋನ್ ಇರಬೇಕೋ ಅದನ್ನು ಡಿಜನ್ರೇಷನ್ ಮಾಡುತ್ತೆ.
ಕಾರ್ಟಿಲೇಜ್ ಟಿಶ್ಯೂಗೆ ಹೋಗ್ಬೇಕಾದ ಕ್ಯಾಲ್ಸಿಯಮನ್ನು ತಡ ಮಾಡುತ್ತೆ. ಚಿಕ್ಕ ಹುಡುಗರಿಂದ ಕೊನೆಯ ತನಕ ನಾವು ತಗೊಳ್ತಾ ಇರುವಾಗ ಇದೆಲ್ಲ ಏನು ಡಿಜನರೇಷನ್ ಎಲ್ಲ ಕಾಪಾಡಿ, ಲಾರ್ಡೋಸಿಸ್, ಲಂಬಾರ್ ಲಾರ್ಡೋಸಿಸ್, ಹೆರ್ನಿಯೇಷನ್ ಇದೆಲ್ಲ ತಡ ಮಾಡಿ ಔಷಧ ಬೀಳ್ತಾ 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 ಏನಾಗುತ್ತೆ ಅಂದರೆ ಆರೋಗ್ಯ ಚೆನ್ನಾಗಿ ಆಗ್ತಾ ಬರುತ್ತೆ, ಏನು ತೊಂದರೆ ಇಲ್ಲದೆ. ಪ್ರೋವೈಟಲ್ ಹೆಲ್ತ್ ಅಡ್ಡ ಪರಿಣಾಮ ಇಲ್ಲದೆ. ಪೇಯ್ನ್ ಕಿಲ್ಲರ್ ತೊಗೊಳ್ತಾ ಇರುವಾಗಲೇ ನಿಮಗೆ ಉರಿ ಬರ್ತಾ ಇರುತ್ತೆ, ಹೊಟ್ಟೆ ಉರಿ ಬರುತ್ತೆ, ಗ್ಯಾಸ್ಟ್ರಿಕ್ ಕಂಪ್ಲೇಂಟ್ ಜಾಸ್ತಿ ಆಗ್ತಾ ಇರುತ್ತೆ. ಅದೆಲ್ಲ ಏನಿಲ್ಲ. ಒಳ್ಳೆ ಆರೋಗ್ಯ ದಾರಿ ಬೇಕು ಅಂದರೆ ಆ ಸಾಧಾರಣವಾಗಿ ಒಂದು ಗಂಭೀರದಿಂದ ಒಂದು ಖುಷಿಯಿಂದ ಹೇಳೋದು, homeopathy should become your homepathy. ಅಂದರೆ ನಿಮ್ಮ ವೆಂಕಟಾಚಲ ಥರ ನಮ್ಮ ಹೋಮಿಯೋಪತಿ ನಿಮ್ಮ ಇದರಲ್ಲಿ ಇತ್ತು ಅಂದರೆ ಅಡ್ಡ ಪರಿಣಾಮ ಇಲ್ಲದೆ ಈ ಡಿಜಿ ಡಿಜನರೇಷನ್ ಕಮ್ಮಿ ಮಾಡ್ಬೋದು. ಕ್ಯಾಲ್ಸಿಯಂ ತೊಗೊಳ್ತಾ ಇದ್ದೀರಾ, ಅದು ಒಳಗೆ ಹೋಗಿ ಎಲ್ಲಿ ಸೇರಬೇಕು ಅಲ್ಲಿ ಸೇರಬೇಕು, ಕಾರ್ಟಿಲೇಜ್ ಟಿಶ್ಯೂಗೆ ಕೊಡಬೇಕು, ಆ ನರಗಳಿಗೆ ಆರೋಗ್ಯ ಕೊಡಬೇಕು. ಹೌದು, ನಾನು ವ್ಯಾಯಾಮ ಚೆನ್ನಾಗಿ ಮಾಡ್ತಾ ಇದ್ದೀನಿ, ಆವಾಗ ಆವಾಗ ಸ್ವಲ್ಪ ನಾವು ಮಲ್ಕೊಂಡು ಸವಾಸದಲ್ಲಿ ಕೂತ್ಕೊಂಡು ಚೆನ್ನಾಗಿ ಮಾಡ್ತೀರಿ ಅಂದರೆ ಆ ಬೇಸ್ ಗ್ರೌಂಡ್ನಲ್ಲಿ ಹೋಗಿ ಮುಟ್ತಾ ಇರುವಾಗ ಆರೋಗ್ಯ ಇನ್ನೂ ನಿಮಗೆ ಚೆನ್ನಾಗಿ ಆಗ್ತಾ ಬರುತ್ತೆ ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ, ನೋಡೋಣ. ಕೊಪ್ಪಳದಿಂದ ಕರೆ ಮಾಡಿದ್ದಾರೆ ವೀರೇಶ್, ನಮಸ್ತೆ.
ನಮಸ್ತೆ ಮೇಡಮ್.
ನಮ್ಮ ಜೊತೆ ಡಾಕ್ಟರ್ ಇದ್ದಾರೆ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿ.
ಹೇಳಿ ವೀರೇಶ್.
ಸರ್, ಅದು ಸೊಂಟ ಬ್ಯಾನೆ ಆಗ್ತದೆ ಸರ್ ಎರಡು ಕಡೆ ಸ್ವಲ್ಪ ವರ್ಷ ಇದಾಗಿ.
ಓಕೆ, ಎಷ್ಟು ವಯಸ್ಸು ನಿಮಗೆ?
ನಮ್ಗೆ twenty nine sir.
Twenty nine, twenty nine, very young. Okay, ಹೇಳಿ ಸರ್.
ಅದು ಭಾಳ ನೋವಾಗ್ತದೆ ಸರ್, ಏನೋ ವರ್ಕ್ ಮಾಡಿದ್ರೆ ಸ್ವಲ್ಪ.
ಭಾಳ ನೋವಾಗುತ್ತೆ. ಏನಾದರೂ ಔಷಧ ತೊಗೊಂಡಿದ್ದೀರಾ?
ಹಾಂ.
ಏನಾದರೂ ಸ್ಕ್ಯಾನಿಂಗ್ ಮಾಡಿದ್ದೀರಾ? ಎಮ್ ಆರ್ ಐ ಏನಾದರೂ ಮಾಡಿದ್ದೀರಾ?
ಇಲ್ಲ ಸರ್, ಇಲ್ಲ ಸರ್, ಹಂಗೇನು ಯಾವ ಮಾಡಿಲ್ಲ ಸರ್.
ಓಕೆ, ಏನು ಏನು ಮಾಡಿಲ್ಲ ಅಂದರೆ ಫಸ್ಟು ನಾನು ಹೇಳಿದ್ನಲ್ಲ, ಈ ಟಿ ವಿ ಪ್ರೋಗ್ರಾಮ್ ಮೊದಲಿಂದ ನೀವು ಆರಂಭದಿಂದ ನೋಡ್ತಾ ಇತ್ತು ಅಂದರೆ ಫಸ್ಟು ವ್ಯಾಯಾಮ ಮಾಡಿ. ಅದೇ ಥರ ಸ್ವಲ್ಪ ಆಯಿತು ಅಂದರೆ ಸವಾಸನದಲ್ಲಿ ಮಲ್ಕೊಳ್ಳಿ, ಆರೋಗ್ಯವಾಗಿ ತಿನ್ನಿ. ಫಾರ್ ಎಕ್ಸಾಂಪಲ್ ಆಲ್ ಕಾಳುಗಳು ಆ ಥರ ಪದಾರ್ಥಗಳು ಒಳ್ಳೆ ಆಹಾರದಲ್ಲಿ ಒಳ್ಳೆ ಒಂದು ಪದ್ಧತಿ ಇತ್ತು ಅಂದರೆ ಸರಿಯಾಗಿ ಆಗ್ತಾ ಬರುತ್ತೆ. ಡೈಜೆಷನ್ ಚೆನ್ನಾಗಾಯಿತು, ಹಾಲು ಸರಿಯಾಗಿ ಕುಡಿತಾ ಇದ್ದೀನಿ, ನೀರಿನಾಂಶ ಸರಿಯಾಗಿ ತಗೊಳ್ತಾ ಇದ್ದೀನಿ, ಅತಿಯಾಗಿ ಯಾವುದೋ ಒಂದು ಜಾಸ್ತಿ ಮಾಡ್ತಾ ಇಲ್ಲ, ವ್ಯಾಯಾಮ ಮಾಡ್ತೀನಿ ಅಂದರೆ ವಾರಕ್ಕೊಮ್ಮೆ ಎಣ್ಣೆ ಸ್ನಾನ ಮಾಡೋದು ಒಳ್ಳೆಯದು. ಇಲ್ಲಾಂದರೆ ನಿಮಗೆ ಬಡ್ಜೆಟ್ ಎಲ್ಲ ತುಂಬ ಚೆನ್ನಾಗಿದ್ದರೆ ನೀವು ಸ್ಪಾಕ್ ಹೋಗಿ ಕಂಪ್ಲೀಟಾಗಿ ಮಸಾಜ್ ಮಾಡಿ ಮೇಲಿಂದ ಕೆಳಗೆ ಒಳ್ಳೆ ಒಳ್ಳೆ ಎಣ್ಣೆಯಿಂದ ಮಸಾಜ್ ಮಾಡ್ತಾರೆ, ಇಲ್ಲಾಂದರೆ ಆಯುರ್ವೇದಿಕ್ ಇದೆಲ್ಲ ಮಾಡ್ತಾ ಇರ್ತಾರೆ those of the days. But those of the days spa ನಿಮ್ಮ ಮನೆಯಲ್ಲಿ ಇತ್ತು, ಅಪ್ಪ ಆಗಲಿ ಅಜ್ಜ ಆಗಲಿ ಸಾಟರ್ಡೆ ಆಯಿತು ಅಂದರೆ ಓ ಗಂಡಸರು ಅಂದರೆ ಸ್ಥಿರವಾರ, ಶನಿವಾರ ಸ್ಥಿರವಾರ ಅಂತ ಎಣ್ಣೆ ಸ್ನಾನ ಮಾಡ್ತಾಯಿದ್ರು. ಎಣ್ಣೆ ಸ್ನಾನ ಅಂದರೆ ಫಾರ್ ಎಕ್ಸಾಂಪಲ್ ಹೆಂಗಂದರೆ ಈಗ ಎಣ್ಣೆ ಇಲ್ಲಿ ಹಾಕಿದ್ದೀವಿ ನಾವು, ಹಾಕಿ ಎಲ್ಲ ಕಡೆಯೂ ತಿದ್ದಬಾರ್ದು, ಮೇಲಿಂದ ಕೆಳಗೆ ಮೇಲಿಂದ ಕೆಳಗೆ. ಅದೇ ಥರ ಇಡೀ ನಿಮ್ಮ ದೇಹದಲ್ಲಿ ಮಾಂಸ ಹೆಂಗಿರುತ್ತೋ ಅದೇ ಥರ ಆಯಿತು ಅಂದರೆ ನಿಮ್ಮ ಆರೋಗ್ಯ ಎಲ್ಲ ಚೆನ್ನಾಗಿ ಬರುತ್ತೆ. ಇದಾದ ಮೇಲೆ ಯೋಗಾಸನದಲ್ಲಿ ಮಿನಿಮಮ್ ಮಾಡ್ತಾ ಇರಬೇಕು ಅದು ಶವಾಸನ. ಶವಾಸನ ನೀವು ಮಲ್ಕೊಳ್ತು ಅಂದರೆ ನಿಮ್ಮ ಬ್ಯಾಕ್ ಬಂದು ಗ್ರೌಂಡ್ನಲ್ಲಿ ಇರುತ್ತೆ. ಆವಾಗ ಈ ಥರ ಹೇಳಿದ್ರೆ ಬೆನ್ನು ನೋವು ಎರಡು ಕಡೆಯೂ ಹೋಗ್ತಾ ಇರೋದು ತುಂಬ ಕಮ್ಮಿ ಆಗ್ತಾ ಬರುತ್ತೆ. ಡಾಕ್ಟ್ರೇ ಇದೆಲ್ಲ ಮಾಡಿದ್ದೀನಿ, ಎಷ್ಟೋ ಔಷಧ ತೊಗೊಂಡ್ಬಿಟ್ಟಿದ್ದೀನಿ, ಇನ್ನು ಒಳ್ಳೆ ದಾರಿ ಸಿಕ್ಕಿಲ್ಲ ಅಂದರೆ ನಮ್ಮ ಪ್ರೋ ವೈಟಲ್ ಹೆಲ್ತ್ ಇದ್ದೇ ಇದೆ. ನಿಮ್ಮ ಆರೋಗ್ಯ ದಾರಿ ಕರ್ಕೊಂಡು ಬರೋಕ್ಕೆ ಒಳ್ಳೆ ಔಷಧಿಗಳು ಕೊಡ್ತೀವಿ.
ಗ್ಯಾಸ್ಟ್ರಿಕ್ ಕಂಪ್ಲೇಂಟ್ಸ್ ಇಲ್ಲದೆ, ಅಡ್ಡ ಪರಿಣಾಮ ಇಲ್ಲದೆ, ಬೇರೆ ಏನು ತೊಂದರೆ ಇಲ್ಲದೆ ಆರೋಗ್ಯದಾರಿ ಕರ್ಕೊಂಡು ಬರೋಕ್ಕೆ ಪ್ರೋವೈಟಲ್ ಹೆಲ್ತ್ ತುಂಬ ಹೆಲ್ಪ್ ಆಗುತ್ತೆ. ಅನುಕೂಲ ಇತ್ತು ಅಂದರೆ ಒಂದು ಸತಿ ಭೇಟಿ ಮಾಡಿ ಒಳ್ಳೆ ಆರೋಗ್ಯದಾರಿಯನ್ನು ತೋರಿಸೋಣ. Okay sir,
okay okay ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಡಾಕ್ಟರ್. ನಾವು ಮಾತನಾಡ್ತಾ ಇದ್ವಿ ಬೆನ್ನು ನೋವು ಮತ್ತು ಕತ್ತು ನೋವಿನ ಬಗ್ಗೆ ಮಾತನಾಡ್ತಾ ಇದ್ವಿ. ಇದಕ್ಕೆ ನಿಮ್ಮ ಕ್ಲಿನಿಕಲ್ಲಿ ಯಾವ ರೀತಿಯಾದಂಥ ಚಿಕಿತ್ಸೆ ಇದೆ ಅನ್ನೋದ್ರ ಬಗ್ಗೆ ತಿಳಿಸಿ.
ಫ್ಯಾಂಟಾಸ್ಟಿಕ್. ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ನಾವು ವಿತಿನ್ ಔಟ್ವರ್ಡ್ಸ್ ಅಂತ ಹೇಳ್ತೀವಿ. ಒಂದು ವ್ಯಾಯಾಮ ಎಲ್ಲ ನೀವು ಮಾಡ್ತಾ ಇದ್ದೀರಾ, ಒಳ್ಳೆ ಆಹಾರ ತಗೊಳ್ತಾ ಇದ್ದೀರಾ. ಆಹಾರ ತೊಗೊಂಡ್ರೂ ನಮ್ಮ ಮೈ ತುಂಬಿಕೊಳ್ತಾ ಇಲ್ಲ ಡಾಕ್ಟ್ರೇ, ನಮಗೆ ಬೋನ್ಗೆ ಸ್ವಲ್ಪ ವೀಕ್ ಆಗ್ತಾ ಇರುತ್ತೆ, ಕುತ್ತಿಗೆ ಬೇಗ ನಾವು ಆಡ್ಸೋಕ್ಕಾಗಲ್ಲ, ಒಳ್ಳೆ ಒಂದು ಕೂತ್ಕೊಂಡ್ರಾಯ್ತು ಅಂದರೆ ಓ ತುಂಬ ಇಂಪಾರ್ಟೆಂಟ್ ಒಂದಾಗಿ ಒಂದು ಹೇಳೋಕ್ಕೆ ನಾವು ಮರ್ತೆ ಹೋಗ್ಬಿಡ್ತೀವಿ ನಾವು. ಇವಾಗೆಲ್ಲ ನಾವು ಟಿ ವಿ ನೋಡ್ತೀವಿ ಅಂತ ಇಟ್ಕೊಳ್ಳೋಣ. ಟಿ ವಿ ನಿಮ್ಮ ಸ್ಟ್ರೈಟಾಗಿ ಇರಬೇಕು. ಟಿ ವಿ ನೋಡೋದು ಆ್ಯಂಗಲ್ ಅಂತ ಹೇಳ್ತೀವಿ. This all ಪೋಸ್ಚರಲ್ ಡಿಫಾರ್ಮಿಟೀಸ್ ಅಂತ ಹೇಳ್ತೀವಿ ನಾವು. ಕೆಲ ಟೈಮ್ನಲ್ಲಿ ಸ್ವಲ್ಪ ಭಾರಿ ಇರ್ತಾರೆ. The obesity is major one of the important cause for ಈ ಥರ ಏನೋ ಕಂಪ್ಲೀಟ್ ಸ್ಪಾಂಡೈಲೈಟಿಸ್, ಸರ್ವೈಕಲ್ ಸ್ಪಾಂಡೈಲೈಟಿಸ್, ಬೆನ್ನು ನೋವು, ಕತ್ತು ನೋವು ಎಲ್ಲದಕ್ಕೂ ಇದು ಬರ್ತಾ ಇರುತ್ತೆ. ಬೀನ್ಸ್ ಬ್ಯಾಗ್ ಅಂತ ಒಂದು ಅರ್ಪುದ ಇದೆ. ಅದು ಒಳಗೆ ಹೋಗಿ ಕೂತು ಆಮೇಲೆ ಬೀನ್ಸ್ ಬ್ಯಾಗಿಂದ ಹೊರಗೆ ಬರೋಕ್ಕೆ ಅವ್ರಿಗೆ ಎರಡು ದಿವಸ ಆಗ್ಬಿಡುತ್ತೆ, ಕಂಪ್ಲೀಟಾಗಿ ಆ ಬೆನ್ನು ಬಿದ್ದೋಗ್ಬಿಟ್ಟಿರುತ್ತೆ. ಸೊ ಈ ಥರ ನಿಮ್ಮ ಪೋಸ್ಚರಲ್ ಇದನ್ನಲ್ಲಿ ಸ್ವಲ್ಪ ಆರೋಗ್ಯವಾಗಿ, ಸಾಧಾರಣವಾಗಿ ಸ್ವಲ್ಪ ನೋವಿದೆ ಅಂತಂದರೆ ಗಟ್ಟಿ ಚಾರ್, ಈ ಥರ back should be very good. Those of the days ಅಂದರೆ ವುಡ್ಡನ್ನಲ್ಲಿ ಮರದಲ್ಲಿ ಚಾರ್ ಇತ್ತು. ಅದೇ ಥರ ಮೂವ್ಮೆಂಟ್ ಇರೋದು, ಸಮ್ಟೈಮ್ಸ್ ಪುಷ್ ಬ್ಯಾಕ್ ಅಂತ ಹೇಳ್ತೀವಲ್ಲ, ಆ ಥರ ಚೇರ್ ಕೂಡ ಬೇಕಾಗಿಲ್ಲ. ಸೋಫಾ ಅಲ್ಲ, ನಿಮಗೆ ನೋವಿದೆ ಅಂದರೆ ದಯವಿಟ್ಟು ಹೋಗಿ ಸೋಫಾನಲ್ಲಿ ಕೂತ್ಕೊಂಡು ನೀವು ಸೋಫಾಯಿಂದ ಹೊರಗೆ ಬರೋದ್ರೊಳಗೆ ನಿಮಗೆ ತುಂಬ ಕಷ್ಟ ಆಗಿಬಿಡುತ್ತೆ. ಅದರಿಂದ ಈ ಥರ ಇದರಲ್ಲಿ ಕೂತ್ಕೊಳ್ಳಿ. ಆಮೇಲೆ ನೋವು ಸರಿಯಾಗ್ತಾ ಸರಿಯಾಗ್ತಾ you can enjoy this beans bag and sofa ಇದೆಲ್ಲ. ಇಲ್ಲಾಂದರೆ ಒಂದು ವ್ಯಾಯಾಮ ಮಾಡಿ ಆರೋಗ್ಯ ದಾರಿಗೆ ಬಂತು ಅಂದರೆ ಆಮೇಲೆ ಚೆನ್ನಾಗಿ ನೀವು ಇರ್ಬೋದು. ಓಕೆ.